A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಜನತೆ ವಿವೇಚನೆಯಿಂದ ಮತ ಚಲಾಯಿಸಬೇಕು ಎಂದು ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಡಿಜೆ ಸಾಗರ ಹೇಳಿದರು. ವಿಜಯಪುರ ನಗರದಲ್ಲಿ ಸೋಮವಾರ 12 ಗಂಟೆಗೆ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೋಮುವಾದಿಗಳನ್ನು ಸೋಲಿಸಬೇಕು ಎಂದು ಮನವಿ ಮಾಡಿದರು. ಅಲ್ಲದೆ, ಕೇಂದ್ರ ಸರ್ಕಾರ ದೈನಂದಿನ ವಸ್ತುಗಳ ಬೆಲೆ ಏರಿಕೆ ಮಾಡಿದೆ. ಪೆಟ್ರೋಲ್, ಗ್ಯಾಸ್ ಸೇರಿದಂತೆ ವಿವಿಧ ವಸ್ತುಗಳನ್ನು ಏರಿಕೆ ಮಾಡಿದೆ. ಇದರಿಂದ ಬಡವರ ಸ್ಥಿತಿ ಹೇಳದಂತೆ ಆಗಿದೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಈಗ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯದಾದ್ಯಂತ ಎಲ್ಲ 28 ಲೋಕಸಭಾ ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ಮತ್ತು ಜನರ ಚಿಂತನೆ ಮಾಡ್ತಕ್ಕಂಥ ಬಡವರ, ಹಿಂದುಳಿದರ, ಅಲ್ಪಸಂಖ್ಯಾತರ ಹಿತ ಕಾಪಾಡ್ತಕ್ಕಂಥ ಮತ್ತು 5 ಗ್ಯಾರಂಟಿಗಳನ್ನು ಜಾರಿಗೆ ತರೋದ್ರ ಮುಖಾಂತರ ನಿಜವಾದಂಥ ಬಡವರ ಆರ್ಥಿಕ ಸದೃಢತೆಯನ್ನು ಅದು ದೃಢಪಡಿಸ್ತಾ ಜೊತೆಗೇ ಮಾಡ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಕೈ ಬಲಕ್ಕೋಸ್ಕರವಾಗಿ ಕರ್ನಾಟಕದ ಎಲ್ಲ 28 ಲೋಕಸಭಾ ಮತ ಚುನಾವಣೆಗಳಲ್ಲಿ BJP ಪಕ್ಷದ ಅಭ್ಯರ್ಥಿಗಳನ್ನು ತಿರಸ್ಕರಿಸಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಗೌರವಿಸ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ತಮ್ಮ ಮತವನ್ನು ನೀಡಿ ಕೇಂದ್ರದಲ್ಲಿ BJP ಸರ್ಕಾರ ಅಧಿಕಾರದಿಂದ ಕೆಳಗಿಳಿಸಬೇಕು, ದೂರ ಸರಿಸಬೇಕು ಅಂತಕ್ಕಂಥ ವಿಚಾರನ ಇಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ಕರಪತ್ರ ಹೊರಡಿಸೋದ್ರ ಮುಖಾಂತರ ಒಂದು ಮತದಾರರ ಹತ್ತಿರ ಜಾಗೃತನ್ನು ಉಂಟು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಇವತ್ತು ನಮ್ಮ ಜೊತೆ ನಾನು DG Sagar ರಾಜ್ಯ ಸಂಚಾಲಕರು, ನಮ್ಮ ಜೊತೆ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಿದ್ದರಾಯಣ್ಣವರು, ಜಿಲ್ಲಾ ಸಂಘಟನಾ ಸಂಚಾಲಕರು ಮತ್ತು ದಲಿತ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ YC ಮಯೂರವರು ಮತ್ತು ದಲಿತ ಸಂಘರ್ಷ ಸಮಿತಿಯ ಮಾರ್ಗದರ್ಶಿಗಳು, ಸಾಹಿತಿಗಳು SP ಸುಳ್ಳದವರು ಮತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ಮುಖಂಡರಾಗಿರ್ತಕ್ಕಂಥ ರಮೇಶ್ ಅವರು, ಇವೆಲ್ಲನೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಉದ್ದೇಶ ಇಟ್ಟೇ ಇವತ್ತು ಕಳೆದ 10 ವರ್ಷಗಳಿಂದ ಏನು BJP ಮೋದಿಜಿಯವರ ನೇತೃತ್ವದಲ್ಲಿ ಅಧಿಕಾರ ನಡೆಸ್ತಕ್ಕಂಥ ಕೇಂದ್ರದಲ್ಲಿ ಬಡವರ ಬಗ್ಗೆ ಯಾವ ಕಾರ್ಯಕ್ರಮಗಳಿಲ್ಲ, ಹಿಂದುಳಿದವರ ಬಗ್ಗೆ ಯಾವ ಕಾರ್ಯಕ್ರಮಗಳಿಲ್ಲ, ಆಮೇಲೆ ನಿಜವಾದಂಥ ಶಿಕ್ಷಣದಿಂದ ವಂಚಿತ ಆಗಿರ್ತಕ್ಕಂಥ ದಲಿತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥದ್ದನ್ನು ಕೊಡದ ನಿಲ್ಲಿಸಿ ವಂಚನೆ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಸುಮಾರು 9.5 ಲಕ್ಷ ಹುದ್ದೆಗಳು ಖಾಲಿ ಇವೆ ಅಂತ ಕೇಂದ್ರ ಸರ್ಕಾರಗಳೇ ಹೇಳಿವೆ. ಇಲ್ಲಿವರೆಗೂ ಕೂಡ ಒಂದೇ ಒಂದು ಪೋಸ್ಟು ಅವರು ತುಂಬಲಿಕ್ಕೆ ಸಾಧ್ಯ ಆಗಿಲ್ಲ. ಅದರ ಜೊತೆಗಿನ ಬ್ಯಾಕ್ಲಾಗ್ ಹುದ್ದೆಗಳು ಲಕ್ಷಾಂತರ ಕೇಂದ್ರದಲ್ಲಿವೆ. ಅದನ್ನು ನಿರುದ್ಯೋಗಿಯಾಗಿರ್ತಕ್ಕಂಥ ಯುವಕರಿಗೆ ಕೈಗಳ ಕೆಲಸ ಕೊಡಲಿಕ್ಕೆ ಕೂಡಲೇ ಅದನ್ನು ತುಂಬಬೇಕು ಅಂತ ಆಗ್ರಹಿಸಿದ್ರು ಕೂಡ ಆಗ್ರಹಿಸಿಲ್ಲ. ಅದರ ಜೊತೆಗೇ ಇವತ್ತು ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತ ಹೇಳೋದ್ರ ಜೊತೆಗೇ ಸುಳ್ಳು ಭರವಸೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಡೀಸೆಲು ಮತ್ತು ಪೆಟ್ರೋಲ್ದು ಬೆಲೆ ಇವತ್ತು ಗಗನಕ್ಕೇರಿದೆ. ಅವು ಇಳಿಸ್ತೀವಿ ಅಂತ ಹೇಳಿದರು, ಅವು ಒಂದು ಪೈಸೆ ಇಳಿಸಿಲ್ಲ. ಈಗಾಗಲೇ 105, 110 ರೂಪಾಯಿಗೆ ಬಂದು ತಲುಪಿದೆ. ಇವತ್ತು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ದಾಗ 450 ಏನು ಅನಿಲ ಅಡಿಗೆಗೆ ಒಂದು ಬೆಲೆ ಇತ್ತು. ಈಗ 1100 ರೂಪಾಯಿಗೆ ಬಂದು ತಲುಪಿದೆ. ಮತ್ತು ಇವತ್ತು ಬಡವ್ರದ್ದು ಇವತ್ತು ಬೆಲೆಯನ್ನು ಗಗನಕ್ಕೇರಿ ಅವರು ಇವತ್ತು ಭಾಳಷ್ಟು ಪರಿತಾಪದಲ್ಲಿದ್ದಾರೆ. ಇವತ್ತು ಬಡತನ ಅನೇಕ ಕಷ್ಟಗಳನ್ನು ಅನುಭವಿಸ್ತಿದ್ದಾರೆ. ಅದರ ಬಗ್ಗೆ ಕ್ಯಾರೆ ಅಂತಕ್ಕಂಥ ಕಾರ್ಯಕ್ರಮಗಳು ಹಾಕ್ಕೊಂಡಿಲ್ಲ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಮತ್ತು ಬಡವರು ನೂರಾರು ವರ್ಷದಿಂದ ಸಾವಿರಾರು ವರ್ಷದಿಂದ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಹಿಂದೂದವರಿಗೆ, ಅಲ್ಪಸಂಖ್ಯಾತರಿಗೆ, ಬಡವರಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ರದ್ದು ಮಾಡಬೇಕು ಅಂತಕ್ಕಂಥ ತಂತ್ರ ನಡೀತಾ ಇದೆ. ಮತ್ತು ಅವರು ಪ್ರಜಾಪ್ರಭುತ್ವವಾಗಿ ಸರ್ಕಾರಗಳನ್ನು ನಡೆಸ್ತಾ ಇಲ್ಲ. ಅನೇಕ ರಾಜ್ಯಗಳಲ್ಲಿ ಇನ್ನೊಂದು ಪಕ್ಷದಿಂದ ಆರಿಸಿ ಬಂದಿರತಕ್ಕಂಥವ್ರಿಗೆ ಅಪಹರಿಸ್ಕೊಂಡು ಹೋಗಿ ಖರೀದಿ ಮಾಡಿ ಇವತ್ತು ಪ್ರಜಾಪ್ರಭುತ್ವ ಅಪಮಾನ ಎಸಗ್ತಾ ಇದ್ದಾರೆ. ಇವು ಎಲ್ಲನೂ ಕೂಡ ಅವರ ಆಡಳಿತ ನಡೆಸಲಿಕ್ಕೆ ಅನರ್ಹರು BJPಯಲ್ಲಿ. ಹಾಗಾಗಿ ಅಂಥ ಒಂದು ಕೆಟ್ಟ ಆಡಳಿತ ನಡೆಸ್ತಕ್ಕಂಥ BJP ಪಕ್ಷಕ್ಕೆ, RSS ಹೇಳಿದಂತೆ ಕುಣಿತಕ್ಕಂಥ BJP ಪಕ್ಷಕ್ಕೆ ಅಧಿಕಾರದಿಂದ ದೂರ ಸರಿಸಿ ಅಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಗೌರವಿಸ್ತಕ್ಕಂಥ, ಬಡವರ ಬಗ್ಗೆ ಏಳಿಗೆಗಾಗಿ ಕಾರ್ಯಕ್ರಮ ಹಾಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಅದಕ್ಕೆ ಸೆಣಸಾಟವಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸಂಪೂರ್ಣವಾದಂಥ ಬೆಂಬಲಿದೆ. ದೇಶದ ರಾಜ್ಯದ ಎಲ್ಲ ಜಾಗೃತ ಮತದಾರರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ, ಇಂಡಿಯಾಕ್ಕೆ, INDA ಅಂತ ಏನು ಮಾಡಿದಾರೆ ಆ ಎಲ್ಲ ಮಿತ್ರ ಪಕ್ಷಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಕೊಟ್ಟು ಅಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು, ಬಂದು ನಿಜವಾದಂಥ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಕಾಪಾಡಬೇಕು, ದೇಶವನ್ನು ಕಾಪಾಡಬೇಕು ಅಂತ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ. ಇನ್ನೊಂದು ವಿಶೇಷವಾಗಿ ಕರ್ನಾಟಕದಲ್ಲಿ ಎಲ್ಲ 28 ಲೋಕಸಭಾ ಮತ ಚುನಾವಣೆ ನಡೀತಾ ಇದೆ. 26 ಮತ್ತು ಮೇ 7ನೇ ತಾರೀಕಿಗೆ. ಈಗಾಗಲೇ ಚಾಮರಾಜನಗರ, ಬೀದರ್ವರೆಗೂ ಕೂಡ, ಕೋಲಾರದಿಂದ ದಕ್ಷಿಣವರೆಗೂ ಕೂಡ ಎಲ್ಲ ಕಡೆ ಕೂಡ ದಲಿತ ಸಂಘರ್ಷ ಸಮಿತಿ ಈ ಕರಪತ್ರಗಳನ್ನು ಹಂಚಿ ಅಭಿಯಾನ ಮಾಡ್ತಾ ಇದೆ. ವಿಶೇಷವಾಗಿ ಬಿಜಾಪುರದಲ್ಲಿ ಮೀಸಲು ಮತಕ್ಷೇತ್ರದಲ್ಲಿ ನೇರ ಸ್ಪರ್ಧೆ ಇದೆ, BJP ಮತ್ತು ವರ್ಸಸ್ ಕಾಂಗ್ರೆಸ್. BJPಲಿಂದ ಲೋಕಸಭಾ ಚುನಾವಣೆಗೆ ಆಯ್ಕೆಯಾಗಿ MPಯಾಗಿ ಆಯ್ಕೆ ಬಂದಿರತಕ್ಕಂಥವ್ರು ಮಾತಾಡಿಲ್ಲ ಅಂಥೇಳಿ, ಯಾವುದೇ ವಿಚಾರ ಬಗ್ಗೆ ಮಾತಾಡಿಲ್ಲ ಇವರು ಜಗಜೀವನವರು ಅಂತ ಒಂದು ರಿಕಾರ್ಡ್ಸ್ ಇದೆ. ಅಂಥ ಒಬ್ಬ ಅದಕ್ಷತೆ, ಅಪ್ರಾಮಾಣಿಕ ಮತ್ತು ಕೆಲಸಕ್ಕೆ ಬರಲಾರ್ದಂಥ ಜಿಗಜಿಣಿಯವರಿಗೆ ಮತ್ತು BJP ಪಕ್ಷನ ಸಂಪೂರ್ಣವಾಗಿ ಬಿಜಾಪುರಲ್ಲಿ ಮತದಾರರು ಸೋಲಿಸಬೇಕು. ಮತ್ತು ಕೆಲಸಗಾರರು ನಿಜವಾಗಿ 2 ಸಲ MLA ಆಗಿ, ಒಂದು ಸಲ ನಿಗಮ ಚೇರ್ಮನ್ ಆಗಿ ಮತ್ತು ಅತ್ಯಂತ ಉತ್ಸಾಹವಾಗಿ ಕೆಲಸ ಮಾಡ್ತಕ್ಕಂಥ ರಾಜು ಆಲ್ಗೂರ್ ಏನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇದ್ದಾರೆ, ಅವರಿಗೆ ತಮ್ಮ ಅಮೂಲ್ಯವಾದಂಥ ಸಂಪೂರ್ಣವಾದಂಥ ಮತವನ್ನು ಕೊಟ್ಟು ಅವರಿಗೆ ಮೇ 7ನೇ ತಾರೀಕಿಗೆ ಪ್ರಚಂಡವಾಗಿ ಬಹುಮತದಿಂದ ಆರಿಸಿ ತರಬೇಕು ಅಂಥೇಳಿ ಈ ಬಿಜಾಪುರ ಮತದಾರರಲ್ಲಿ ನಾನು ಮನವಿಯನ್ನು ಮಾಡ್ಕೊತೀನಿ.
ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಸಂಘರ್ಷ ಸಮಿತಿ ಹೋರಾಟಕ್ಕೆ. ಅಳಿಯಲಿ ಅಳಿಯಲಿ ಕೋಮುವಾದ ಅಳಿಯಲಿ, ಅಳಿಯಲಿ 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 ಉಳಿಯಲಿ ಉಳಿಯಲಿ ಪ್ರಜಾಪ್ರಭುತ್ವ ಉಳಿಯಲಿ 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 ಅಳಿಯಲಿ ಅಳಿಯಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.